ಹಾರೋಹಳ್ಳಿ ತಾಲೂಕಿನ ಮುಡೇನಹಳ್ಳಿ ಹಾಲುಉತ್ಪಾದಕರ ಸಹಕಾರ ಸಂಘವು ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ವಾರ್ಷಿಕ ವಹಿವಾಟಿನಲ್ಲಿ ಮೂರು ಲಕ್ಷದ ನಲವತ್ತೊಂಬತ್ತು ಸಾವಿರದ ತೊಂಬತ್ತ ಮೂರು ರೂಪಾಯಿಗಳ ನಿವ್ವಳ ಲಾಭವನ್ನು ಗಳಿಸುವ ಮೂಲಕ ಸಂಘವು ಅತ್ಯಂತ ಉತ್ತಮ ಲಾಭಾಂಶವನ್ನು ಪ್ರಸಕ್ತ ಸಾಲಿನಲ್ಲಿ ಗಳಿಸಿದೆ ಎಂದು ಮುಖ್ಯ ಕಾರ್ಯನಿರ್ವಾಹಕರಾದ ಎ ಎಂ ಗುರುಶಂಕರ್ ಅವರು ವಾರ್ಷಿಕ ವರದಿಯನ್ನು ಓದಿ ತಿಳಿಸಿದ್ದಾರೆ. ಮುಡೇನಹಳ್ಳಿ ಹಾಲುಉತ್ಪಾದಕರ ಸಹಕಾರ ಸಂಘದ ಸರ್ವಸದಸ್ಯರ ವಾರ್ಷಿಕ ಮಹಾಸಭೆಯ ಸಂದರ್ಭದಲ್ಲಿ ಸಭೆಗೆ ವರದಿಯನ್ನು ಮಂಡಿಸುತ್ತಾ, ಸಂಘವು ಪ್ರತಿನಿತ್ಯ ಏಳು ಲೀಟರ್ ಹಾಲನ್ನು ರೈತರಿಂದ ಖರೀದಿ ಮಾಡಿ ಒಕ್ಕೂಟಕ್ಕೆ ಸರಬರಾಜು ಮಾಡುತ್ತಿದೆ. ಇದರಿಂದ ಬಂದ ವ್ಯಾಪಾರ ಲಾಭವು ಎಂಟು ಲಕ್ಷದ ಇಪ್ಪತ್ತ ಏಳು ಸಾವಿರದ ಆರುನೂರ ಇಪ್ಪತ್ನಾಲ್ಕು ರೂಪಾಯಿಗಳಾಗಿದೆ. ಇದರಲ್ಲಿ ಸದಸ್ಯರಿಗೆ ಬೋನಸ್, ಸಿಬ್ಬಂದಿ ಬೋನಸ್, ಷೇರು ಡಿವಿಡೆಂಡ್, ಸಿಬ್ಬಂದಿ ಭವಿಷ್ಯ ನಿಧಿ, ಸಿಬ್ಬಂದಿಯ ಮುಂಗಡಗಳನ್ನು ಕಳೆದು ಮೂರು ಲಕ್ಷದ ನಲವತ್ತೊಂಬತ್ತು ಸಾವಿರದ ನಲವತ್ತೊಂಬತ್ತು ರೂಪಾಯಿಗಳ ನಿವ್ವಳ ಲಾಭವನ್ನು ಸಂಘವು ಗಳಿಸಿದೆ ಎಂದು ಸಭೆಯ ಗಮನಕ್ಕೆ ತಂದರು. ಬೆಂಗಳೂರು ಹಾಲು ಒಕ್ಕೂಟ ಹಾರೋಹಳ್ಳಿ ಶಿಬಿರ ಕಚೇರಿಯ ಉಪ ವ್ಯವಸ್ಥಾಪಕರಾದ ಡಾಕ್ಟರ್ ರಾಕೇಶ್ ಅಂಗ ಅಗಡಿಯವರು ಮಾತನಾಡಿ, ರೈತರು ತಮ್ಮ ತಮ್ಮ ರಾಸುಗಳಿಗೆ ಸಮಯಕ್ಕೆ ಸರಿಯಾಗಿ ಕಾಲುಬಾಯಿ ಸೇರಿದಂತೆ ಇನ್ನಿತರೆ ಚುಚ್ಚುಮದ್ದುಗಳನ್ನು ಕೊಡಿಸಬೇಕು. ಹಾಗೆಯೇ ಸಂಘದ ವತಿಯಿಂದ ಸರಬರಾಜು ಆಗುವ ಗೋದಾರ ಶಕ್ತಿ ಮಿನರಲ್ ಮಿಕ್ಸ್ಚರ್ಗಳನ್ನು ತಪ್ಪದೇ ನಿಮ್ಮ ರಾಸುಗಳಿಗೆ ಹಾಕುವುದರಿಂದ ಗುಣಮಟ್ಟದ ಹಾಲಿನ ಜೊತೆಗೆ ನಿಮ್ಮ ಹಸುಗಳು ಆರೋಗ್ಯವಾಗಿರಲು ಸಹಕಾರಿಯಾಗುತ್ತದೆ ಎಂದು ಹಾಲು ಉತ್ಪಾದಕರಿಗೆ ತಿಳಿಸಿದರು. ಸಭೆಯಲ್ಲಿ ಸಂಘದ ಉಪಾಧ್ಯಕ್ಷರಾದ ಸುಮಿತ್ರಾ, ನಿರ್ದೇಶಕರಾದ ಎಂಆರ್ ರವಿಶ್ ರವಿಕುಮಾರ್, ಮಲ್ಲಾರೆಡ್ಡಿ, ಮಂಜುನಾಥ್, ಶಾಂತಮ್ಮ, ಹಾಲು ಪರೀಕ್ಷಕ ಎಂ ಶಿವರಾಜು, ಶುಚಿಗಾರ ಶಾಂತಮ್ಮ, ವಿಸ್ತರಣಾಧಿಕಾರಿಗಳಾದ ಬಿ ಕೆ ಕುಮಾರ್ ಹಾಗೂ ಬಿ ಎಸ್ ನಿತ್ಯ ಒಳಗೊಂಡಂತೆ ಎಲ್ಲ ಹಾಲು ಉತ್ಪಾದಕರು ಉಪಸ್ಥಿತರಿದ್ದರು. ಇದೇ ಸಂದರ್ಭದಲ್ಲಿ ಪ್ರಸಕ್ತ ಸಾಲಿನಲ್ಲಿ ಅತಿ ಹೆಚ್ಚು ಹಾಲು ಸರಬರಾಜು ಮಾಡಿದ ಸುಬ್ಬಾರೆಡ್ಡಿಯವರನ್ನು ಸಂಘದ ಹಾಗೂ ಹಾರೋಹಳ್ಳಿ ರೋಟರಿ ವತಿಯಿಂದ ಅನಂತರಾಮು ಮತ್ತು ಆರ್ ವಿ ಹೊನ್ನೇಗೌಡರವರು ಸನ್ಮಾನಿಸಿದರು.
ಏನಾದರೂ ವಿಷಯಗಳು ಇದ್ದಲ್ಲಿ ಏಳು ದಿನಗಳ ಮುಂಚಿತವಾಗಿ ಸಂಘದ ಕಾರ್ಯದರ್ಶಿಯವರಿಗೆ ಲಿಖಿತ ಮೂಲಕ ತಲುಪಿಸತಕ್ಕದ್ದು. ಎರಡು, ಸಭೆ ಸಭೆಗೆ ಪ್ರವೇಶವನ್ನು ಸದಸ್ಯರು ಮಾತ್ರ ನಿಗದಿಗೊಳಿಸಲಾಗಿದೆ. ಸ- ಮೂರನೇದು, ಸದಸ್ಯರು ಪ್ರವೇಶದ ಮುನ್ನ ಹಾಜರಾತಿ ಪುಸ್ತಕದಲ್ಲಿ ರುಜು ಮಾಡಿ ಪ್ರವೇಶಿಸತಕ್ಕದ್ದು. ನಾಲ್ಕನೇದು, ಸಭೆಯಲ್ಲಿ ಒಂದು ವಿಷಯ ಚರ್ಚಿಸುವಾಗ ಮತ್ತೊಂದು ವಿಷಯ ಚರ್ಚಿಸಬಾರದು. ಐದನೇದು, ಆಹ್ವಾನ ಪತ್ರಿಕೆಯನ್ನು ಜೊತೆಯಲ್ಲಿ ತರುವುದು.
ಮುಡೇನಹಳ್ಳಿ ಹಾಲು ಉತ್ಪಾದಕರ ಸಹಕಾರ ಸಂಘ ನಿಯಮಿತ, ಮುಡೇನಹಳ್ಳಿ, ಹಾರೋಹಳ್ಳಿ ತಾಲೂಕು, ಬೆಂಗಳೂರು ದಕ್ಷಿಣ ಜಿಲ್ಲೆ. ಮಾನ್ಯರೇ, ನಮ್ಮ ಸಂಘದ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ವಾರ್ಷಿಕ ಸರ್ವ ಸದಸ್ಯರ ಮಹಾಸಭೆಯನ್ನು ದಿನಾಂಕ ಹತ್ತೊಂಬತ್ತು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತೈದರಂದು ಶುಕ್ರವಾರ ಬೆಳಗ್ಗೆ ಹತ್ತು ಮೂವತ್ತು ಗಂಟೆಗೆ ಹಾಲು ಉತ್ಪಾದಕರ ಸಹಕಾರ ಸಂಘದ ಆವರಣದಲ್ಲಿ ಸಂಘದ ಅಧ್ಯಕ್ಷರಾದ ಶ್ರೀ ರಾಜಣ್ಣನವರು ಇವರ ಅಧ್ಯಕ್ಷತೆಯಲ್ಲಿ ಏರ್ಪಡಿಸಲಾಗಿದೆ. ಮುಖ್ಯ ಅತಿಥಿಗಳು ಶ್ರೀ ಡಿ ಕೆ ಸುರೇಶ್ ರವರು, ಅವರು ಎಂ ಆರ್ ರವಿಕುಮಾರ್ ನಿರ್ದೇಶಕರು, ಮಲ್ಲಾರೆಡ್ಡಿ ನಿರ್ದೇಶಕರು, ರಮೇಶ್ ರೆಡ್ಡಿ ನಿರ್ದೇಶಕರು, ವೀರಭದ್ರ ರೆಡ್ಡಿ ನಿರ್ದೇಶಕರು, ಶಿವಣ್ಣ ಬಿನ್ ಮಲ್ಲಯ್ಯ ನಿರ್ದೇಶಕರು, ಮಂಜುನಾಥ್ ನಿರ್ದೇಶಕರು, ಶ್ರೀಮತಿ ಶಾಂತಮ್ಮ ಮಹಿಳಾ ನಿರ್ದೇಶಕರು. ಸಿಬ್ಬಂದಿ ವರ್ಗ: ಎ ಎಂ ಗುರುಶಂಕರ್ ಮುಖ್ಯ ಕಾರ್ಯನಿರ್ವಾಹಕರು, ಎಂ ಶಿವರಾಜು ಹಾಲು ಪರೀಕ್ಷಕರು, ಶಾಂತಮ್ಮ ಸೃಷ್ಟಿಕಾರರು. ಆ, ಸದಸ್ಯರಿಗೆ ಆದರದ ಸುಸ್ವಾಗತ. ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನವರೆಗೆ ಲೆಕ್ಕ ಪರಿಶೋಧನೆಯ ಜಮಾ ಖರ್ಚು, ಆಸ್ತಿ ಜವಾಬ್ದಾರಿ ತಕ್ಕತೆ ಓದಿ ಅಂಗೀಕರಿಸುವ ವಿಚಾರದ ಬಗ್ಗೆ. ಮುಡೇನಹಳ್ಳಿ ಹಾಲು ಉತ್ಪಾದಕ ಸಹಕಾರ ಸಂಘ ನಿಯಮಿತ, ಹಾರೋಹಳ್ಳಿ ತಾಲೂಕು. ಇದರ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ವ್ಯಾಪಾರ ತಕ್ಕತೆ. ಪ್ರಾರಂಭ ದಾಸ್ತಾನು ಒಂದ್ ಲಕ್ಷದ ಮೂವತ್ತೊಂಬತ್ತು ಸಾವಿರದ ಇನ್ನೂರ ಮೂವತ್ತೇಳು, ಖರೀದಿಗಳು ಎಂಬತ್ತಾರು ಎಂಬತ್ತಾರು ಲಕ್ಷ ಅರವತ್ತೆಂಟು ಸಾವಿರದ ಆರುನೂರ ಎಪ್ಪತ್ತೊಂದು, ವ್ಯಾಪಾರ ವೆಚ್ಚಗಳು ಎರಡು ಲಕ್ಷ ನಲವತ್ತು ಸಾವಿರದ ಇನ್ನೂರ ತೊಂಬತ್ತೊಂದು, ವ್ಯಾಪಾರ ಲಾಭಗಳು ಎಂಟು ಲಕ್ಷ ಇಪ್ಪತ್ತೇಳು ಸಾವಿರದ ಆರುನೂರ ಇಪ್ಪತ್ನಾಲ್ಕು. ವಿವರಗಳು: ಮಾರಾಟಗಳು ತೊಂಬತ್ತಾರು ಲಕ್ಷ ಎಪ್ಪತ್ತೈದು ಸಾವಿರದ ಒಂಬೈನೂರ ಐವತ್ತೈದು, ಆಕೈರು ದಾಸ್ತಾನು ಒಂದು ಲಕ್ಷ ತೊಂಬತ್ತೊಂಬತ್ತು ಸಾವಿರದ ಎಂಟುನೂರ ಅರವತ್ತೆಂಟು, ಪಶುಆಹಾರ ಆ, ದಾಸ್ತಾನು ಅರವತ್ತಾರು ಸಾವಿರದ ಒಂಬೈನೂರ ಅರವತ್ತು, ಖನಿಜ ಮಿಶ್ರಣ ಮೂವತ್ತೆರಡು ಸಾವಿರದ ಆರುನೂರ ಐವತ್ತು, ವೀರ್ಯ ನಳಿಕೆ ತೊಂಬತ್ತೆಂಟು ಸಾವಿರದ ಏಳ್ನೂರ ಐವತ್ತು, ಕೂಪನ್ನು ಸಾವಿರದ ನೂರ ಐವತ್ತು ರೂಪಾಯಿ. ಆಡಳಿತಾತ್ಮಕ ವೆಚ್ಚಗಳು ನಾಲ್ಕು ಲಕ್ಷ ಮೂವತ್ತಾರು ಸಾವಿರದ ಏಳ್ನೂರ ಎಪ್ಪತ್ಮೂರು ರೂಪಾಯಿ, ಅವಕಾಶ ನಲವತ್ತಾರು ಸಾವಿರದ ಮುನ್ನೂರ ಅರವತ್ತೈದು, ಲೆಕ್ಕ ಪರಿಶೋಧನಾ ಶುಲ್ಕ ಹತ್ತು ಸಾವಿರ ರೂಪಾಯಿ, ಚರಾಸ್ತಿ ಚಳವಳಿಗೆ ಚ- ಸವಕಳಿ ಹತ್ತೊಂಬತ್ತು ಸಾವಿರದ ಒಂಬೈನೂರ ತೊಂಬತ್ತು, ಸಿಬ್ಬಂದಿ ಗ್ರಾಚ್ಯುಟಿ ಹದಿನಾರು ಸಾವಿರದ ಮುನ್ನೂರ ಎಪ್ಪತ್ತೈದು, ನಿವ್ವಳ ಲಾಭ ಮೂರು ಲಕ್ಷ ನಲವತ್ತೊಂಬತ್ತು ಸಾವಿರದ ತೊಂಬತ್ಮೂರು, ವ್ಯಾಪಾರ ಲಾಭ ಎಂಟು ಲಕ್ಷದ ಇಪ್ಪತ್ತೇಳು ಸಾವಿರದ ಆರುನೂರ ಇಪ್ಪತ್ನಾಲ್ಕು, ಇತರೆ ಆದಾಯಗಳು ನಾಲ್ಕು ಸಾವಿರದ ಆರುನೂರ ಏಳು ರೂಪಾಯಿ.
ಆಡಳಿತ ಖರ್ಚುಗಳು.
ಆಯುಧ ಪೂಜೆ ಖರ್ಚು ಹದಿನೈದು ಸಾವಿರದ ಏಳ್ನೂರು ರೂಪಾಯಿ, ತಂತ್ರಾಂಶ ನಾಲ್ಕು ಸಾವಿರದ ಇನ್ನೂರು ರೂಪಾಯಿ, ತೂಕದ ಯಂತ್ರ ಮಾಪನ ಎರಡ್ ಸಾವಿರದ ಆರುನೂರು ರೂಪಾಯಿ, ನೀರು ಖರೀದಿ ಎರಡ್ ಸಾವಿರ ರೂಪಾಯಿ, ಪುಸ್ತಕ ಫಾರಮು ಸ್ಟೇಷನರಿ ಹದಿನೆಂಟು ಸಾವಿರದ ಇನ್ನೂರ ಇಪ್ಪತ್ತು ರೂಪಾಯಿ, ಪ್ರಯಾಣ ಭತ್ಯೆ ಆರು ಸಾವಿರದ ಆರುನೂರು ರೂಪಾಯಿ, ಬ್ಯಾಂಕ್ ವೆಚ್ಚ ಎಂಟುನೂರ ನಲವತ್ತು ರೂಪಾಯಿ, ಮುದ್ರಣ ಖರ್ಚು ಹನ್ನೆರಡು ಸಾವಿರ ರೂಪಾಯಿ, ವಿದ್ಯುತ್ ವೆಚ್ಚ ಹನ್ನೆರಡು ಸಾವಿರದ ಎಂಟುನೂರ ಮೂವತ್ತೈದು ರೂಪಾಯಿ, ಸಾಮಾನ್ಯ ಸಭೆ ಹದಿನೈದು ಸಾವಿರದ ನಾನ್ನೂರ ತೊಂಬತ್ತು ರೂಪಾಯಿ, ಸಿಬ್ಬಂದಿ ಪಿಎಫ್ ಸಂಘದ ಪಾಲು ಹದಿಮೂರು ಸಾವಿರದ ಅಯ್ಯೋ, ಮೂವತ್ತೊಂಬತ್ತು ಸಾವಿರದ ನೂರ ಅರವತ್ತೆಂಟು ರೂಪಾಯಿ, ಸಿಬ್ಬಂದಿ ವೇತನ ಮೂರು ಲಕ್ಷದ ಏಳು ಸಾವಿರದ ನೂರ ಇಪ್ಪತ್ತು ರೂಪಾಯಿ.
ಲಾಭ ಮೂರು ಮೂರು ಲಕ್ಷ ಎಪ್ಪತ್ತೆಂಟು ಸಾವಿರ ಲಾಭ ವಿಲೇವಾರಿ ಮಾಡೋದು.
ಹಾ. ಲಾಭ ಹೇಳ್ತೀನಿ.
ಇದರಲ್ಲಿ
ಆಯವ್ಯಯ ಬಜೆಟ್ ಮಂಡಿಸುವುದು. ಹಾಲು ಉತ್ಪಾದಕರ ಸಹಕಾರ ಸಂಘ ನಿಯಮಿತ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಅಂದಾಜು ಬಜೆಟ್ ಮಾಡೋದು. ಹಾಲು ವ್ಯಾಪಾರ ಲಾಭ ಎಂಟು ಲಕ್ಷದ ಇಪ್ಪತ್ತೇಳು ಸಾವಿರ, ಅದರಲ್ಲಿ ವೇತನ ಮೂರು ಲಕ್ಷ ಇಪ್ಪತ್ತಾರು ಸಾವಿರದ ನಾನ್ನೂರು ರೂಪಾಯಿ, ಪಿ ಎಫ್ ವಂತಿಗೆ ಮೂವತ್ತೊಂಬತ್ತು ಸಾವಿರದ ನೂರ ಅರವತ್ತೆಂಟು ರೂಪಾಯಿ, ಸ್ಟೇಷನರಿ ಖರ್ಚು ಒಂಬತ್ತು ಸಾವಿರ ರೂಪಾಯಿ, ಪ್ರಯಾಣ ಭತ್ಯೆ ಎಂಟು ಸಾವಿರದ ಐನೂರು ರೂಪಾಯಿ, ಪರೀಕ್ಷಾ ಖರ್ಚು ಒಂಬತ್ತು ಸಾವಿರ ರೂಪಾಯಿ, ಪುಸ್ತಕ ಫಾರಂ ಏಳು ಸಾವಿರದ ಐನೂರು ರೂಪಾಯಿ, ಆಯುಧ ಪೂಜೆ ಖರ್ಚು ಹದಿನೈದು ಸಾವಿರ ರೂಪಾಯಿ, ಕ್ಯಾಲೆಂಡರ್ ಎಂಟು ಸಾವಿರ ರೂಪಾಯಿ, ಜಿ ಬಿ ಎಂ ಖರ್ಚು ಹದಿನೈದು ಸಾವಿರ ರೂಪಾಯಿ, ವಿದ್ಯುತ್ ಬಿಲ್ಲು ಹತ್ತು ಸಾವಿರ ರೂಪಾಯಿ, ರಿಪೇರಿ ಅದು ಇದು ಇತರೆ ಎಂಟು ಸಾವಿರದ ಐನೂರು ರೂಪಾಯಿ, ಒಟ್ಟು ನಾಲ್ಕು ಲಕ್ಷ ಅರವತ್ತೆರಡು ಸಾವಿರದ ಅರವತ್ತೆಂಟು. ಅಂದ್ರೆ ಅಂದಾಜು ಬಜೆಟ್ ಮಾಡಿ ಎಷ್ಟು ಖರ್ಚು ಆಗ್ಬೋದು ಈ ವರ್ಷದಲ್ಲಿ ಅನ್ನೋದಕ್ಕೆ ಅಂದಾಜನ್ನ ಬಜೆಟ್ ಮಾಡಿರ್ತಾರೆ. ಸಬ್ಜೆಕ್ಟ್ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿಗೆ ಲೆಕ್ಕ ಪರಿಶೋಧಕರು ನೇಮಿಸಿಕೊಳ್ಳುವ ಬಗ್ಗೆ ಅಂತ ಹೇಳಿದ್ದಾರೆ. ಅದನ್ನು ಆಲ್ರೆಡಿ ನಾನು ಆಲ್ರೆಡಿ ರಾಮನಗರದವರಿಗೆ ಆಲ್ರೆಡಿ ಇದನ್ನು ಬುಕ್ ಮಾಡಿದ್ದೀನಿ, ಅದನ್ನು ಹಾಕ್ತೀನಿ, ಅದನ್ನು ಹೇಳಿದ್ರೆ ವಿಷಯ. ಪರಿಶೋಧಕರನ್ನ A B G and association chartered accountant ಅವ್ರಿಗೆ ಈ ಸಾರಿ ಇದು ಮಾಡ್ಕೊಳ್ತಾ ಇದ್ದಾರೆ ಲೆಕ್ಕ ಪರಿಶೋಧಕರು. ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನ ಸಾಲಿನ ನಿವ್ವಳ ಲಾಭ ವಿಲೇವಾರಿ ಮಾಡುವ ಬಗ್ಗೆ ಉಪನಿಧಿ ಅರವತ್ತೊಂದರ ಪ್ರಕಾರ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ನಿವ್ವಳ ಲಾಭ ವಿಲೇವಾರಿ ಉಪನಿಧಿ ಅರವತ್ತೊಂದರ ಪ್ರಕಾರ ಒಂದು ಆಪತ್ತನ ನಿಧಿ ಇಪ್ಪತ್ತೈದು ಪರ್ಸೆಂಟ್ ಎಂಬತ್ತೇಳು ಸಾವಿರದ ಇನ್ನೂರ ಎಪ್ಪತ್ಮೂರು ರೂಪಾಯಿ, ಸಹಕಾರ ಶಿಕ್ಷಣ ನಿಧಿ ಎರಡು ಪರ್ಸೆಂಟ್ ಐದು ಸಾವಿರದ ಇನ್ನೂರ ಮೂವತ್ತಾರು ರೂಪಾಯಿ, ಷೇರು ಡಿವಿಡೆಂಡ್ ಹನ್ನೆರಡು ಪರ್ಸೆಂಟ್ ಸಾವಿರದ ಒಂಬೈನೂರ ಮೂವತ್ತೆರಡು ರೂಪಾಯಿ, ಸದಸ್ಯರ ಬೋನಸ್ ಅರವತ್ತೈದು ಪರ್ಸೆಂಟ್ ಒಂದು ಲಕ್ಷ ಅರವತ್ತೈದು ಸಾವಿರದ ಐನೂರ ಇಪ್ಪತ್ಮೂರು ರೂಪಾಯಿ, ಸಿಬ್ಬಂದಿ ಬೋನಸ್ ಹತ್ತು ಪರ್ಸೆಂಟ್ ಇಪ್ಪತ್ತೈದು ಸಾವಿರದ ನಾನ್ನೂರ ಅರವತ್ತೈದು ರೂಪಾಯಿ, ಕಟ್ಟಡ ನಿಧಿ ಐದು ಪರ್ಸೆಂಟ್ ಹನ್ನೆರಡು ಸಾವಿರದ ಏಳ್ನೂರ ಮೂವತ್ತೆರಡು ರೂಪಾಯಿ, ರಾಶಿ ಅಭಿವೃದ್ಧಿ ನಿಧಿ ಹನ್ನೆರಡು ಐದು ಪರ್ಸೆಂಟ್ ಹನ್ನೆರಡು ಸಾವಿರದ ಏಳ್ನೂರ ಮೂವತ್ತೆರಡು ರೂಪಾಯಿ, ದಾನ ಧರ್ಮ ನಿಧಿ ಐದು ಪರ್ಸೆಂಟ್ ಹನ್ನೆರಡು ಸಾವಿರದ ಏಳ್ನೂರ ಮೂವತ್ತೆರಡು ರೂಪಾಯಿ, ಸಹಕಾರ ಪ್ರಚಾರ ನಿಧಿ ಐದು ಪರ್ಸೆಂಟ್ ಹನ್ನೆರಡು ಸಾವಿರದ ಏಳ್ನೂರ ಮೂವತ್ತೆರಡು ರೂಪಾಯಿ, ಸದಸ್ಯರ ನೌಕರ ವಿಮಾ ನಿಧಿ ಐದು ಪರ್ಸೆಂಟ್ ಹನ್ನೆರಡು ಸಾವಿರದ ಏಳ್ನೂರ ಮೂವತ್ತೆರಡು, ಒಟ್ಟು ಮೊತ್ತ ಮೂರು ಲಕ್ಷ ನಲವತ್ತೊಂಬತ್ತು ಸಾವಿರದ ತೊಂಬತ್ಮೂರು ರೂಪಾಯಿ. ಅದು ನಿವ್ವಳ ಲಾಭದಲ್ಲಿ ಇದನ್ನ ಡಿವೈಡ್ ಮಾಡಿರ್ತೀವಿ.
ಅಲ್ಲ, ಇರೋದಂದ್ರೆ ನಿವ್ವಳ ಲಾಭನೇ ಅಷ್ಟನೇ.
ಅಲ್ಲಲ್ಲ, ಅದರಲ್ಲಿ ಯಾರ್ಯಾರಿಗೆ ಎಷ್ಟೆಷ್ಟು ಪರ್ಸೆಂಟ್ ಕೊಡ್ಬೇಕು ಅದನ್ನ ಟೋಟಲ್ ಅನ್ನ ಡಿವೈಡ್ ಮಾಡಿರ್ತೀವಿ.
ಅದೇ ಅದೇ ಅದು ಅದೇ ಫಂಡ್ಸ್ಗೆಲ್ಲ ಇಷ್ಟಿಷ್ಟು ಹೋಗದೆ ಅಂತ ಹೇಳಿದ್ಯಾ?
ಅಲ್ಲಲ್ಲ, ಫಂಡ್ಸ್ ಇಷ್ಟಿಷ್ಟು ಅಂತ ಹೇಳಿದೀವಿ, ಅದರಲ್ಲಿ ಯಾವ್ಯಾವ್ದಕ್ಕೆ ಏನೇನು ಉಪಯೋಗಿಸ್ಕೋಬೋದು ಅದನ್ನ ಉಪಯೋಗಿಸ್ಕೋಬೋದು.
ಹಾ ಅದೇ ನೀವು ಅಲ್ಲ, ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ನಿವ್ವಳ ಲಾಭ ಎಲ್ಲ ಕಳೆದು ಎಷ್ಟು ಉಳೀತು ಅಂತ ಜನಕ್ಕೆ
ಮೂರು ಲಕ್ಷ ನಲವತ್ತೊಂಬತ್ತು ಸಾವಿರದ ತೊಂಬತ್ಮೂರು ರೂಪಾಯಿ.
ಈಗ ನಿಮ್ದು ಸಂಘದ್ದು ವ್ಯಾಪಾರ ಲಾಭ ಏನಾಗಿದೆ ಅಂದ್ರೆ ಎಂಟು ಲಕ್ಷದ ಮೂವತ್ತೆರಡು ಸಾವಿರದ ಇನ್ನೂರ ಮೂವತ್ತೊಂದು ರೂಪಾಯಿ ವ್ಯಾಪಾರ ಲಾಭ.
ಹೌದು,
ಅಂದ್ರೆ ಹಾಲು ತಗೊಂಡಿದ್ದು ಮಾರಾಟ ಮಾಡಿದ್ಮೇಲೆ ಲಾಭ ಬಂದಿದ್ದು. ಅದರಲ್ಲಿ ಸಂಘಗಳ ಸಿಬ್ಬಂದಿಗಳ ಸಂಬಳ, ಇತರೆ ಸ್ಟೇಷನರಿ ಐಟಮ್ ಇವೆಲ್ಲ ಖರ್ಚು ಕಳೆದ ಮೇಲೆ ಉಳಿದಿರೋದು ಮೂರು ಲಕ್ಷದ ನಲವತ್ತೊಂಬತ್ತು ಸಾವಿರದ ತೊಂಬತ್ಮೂರು ರೂಪಾಯಿ ಉಳಿದಿದೆ.
ನಲವತ್ತು ತೊಂಬತ್ತು
ಆ ಮೂರು ಲಕ್ಷದ ತೊಂಬತ್ತೊಂಬ ನಲವತ್ತೊಂಬತ್ತು ಸಾವಿರದ ತೊಂಬತ್ಮೂರು ರೂಪಾಯಿನ ಹಾಗೆ ಇಟ್ಕೊಳಕ್ ಬರಲ್ಲ. ಅವುಗಳನ್ನ ನಿಧಿ ಸರ್ಕಾರದ ಆದೇಶ ಪ್ರಕಾರ ನಿಧಿಗಳಾಗಿ ಒಂದೊಂದು ನಿಧಿಗೆ ಇಷ್ಟಿಷ್ಟು ವರ್ಗಾವಣೆ ಅಮೌಂಟ್ ಮಾಡಬೇಕು. ಆಪತ್ತದ ನಿಧಿ ಅಂತ ಮಾಡ್ತಾರೆ, ಅದನ್ನ ಇಪ್ಪತ್ತೈದು ಪರ್ಸೆಂಟ್ ಮಾಡ್ಬೇಕು. ಏನಕ್ಕೆ ಆಪತ್ತನ್ನ ಇಪ್ಪತ್ತೈದು ಪರ್ಸೆಂಟ್ ಮಾಡ್ಬೇಕು ಅಂದ್ರೆ, ಸಂಘ ಏನಾದ್ರು ಮುಂದಿನ ಕಾಲದಲ್ಲಿ ರೈತರು ಬಟವಾಡೆ ಮಾಡೋಕ್ಕಾಗಲಿಲ್ಲ, ಹಾಲು ಜಾಸ್ತಿ ಆಯ್ತು, ಬಟವಾಡೆ ಮಾಡೋಕ್ಕಾಗಲಿಲ್ಲ, ಸಂಘ ನಷ್ಟಕ್ಕೆ ಹೋಯ್ತು, ಅದನ್ನ ರಿಸರ್ವ್ ಮಾಡಿ ಇಟ್ಕೊಂತೀವಿ. ಅದು ನಿಮ್ ಸಂಘದಲ್ಲೇ ಇರುತ್ತೆ, ಎಲ್ಲಿ ಹೋಗಿರಲ್ಲ. ಆಮೇಲೆ ಎರಡು ಪರ್ಸೆಂಟ್ ಸಹಕಾರ ಶಿಕ್ಷಣ ನಿಧಿ ಅಂತ ಮಾಡ್ತೀವಿ, ಅದನ್ನ ಗೌರ್ಮೆಂಟಿಗೆ ಕೊಡ್ಬೇಕು. ಸಹಕಾರ ಶಿಕ್ಷಣ ನಿಧಿ ಅಂದ್ರೆ ಆಲ್ ಓವರ್ ಕರ್ನಾಟಕದಲ್ಲಿ ಏನಾದ್ರು ಸಹಕಾರ ಶಿಕ್ಷಣ ಬಗ್ಗೆ ಮಾಹಿತಿ ಕೊಡೋದಕ್ಕೆ ಅದಕ್ಕೆ ಸರ್ಕಾರಕ್ಕೆ ಎರಡು ಪರ್ಸೆಂಟ್ ಕೊಡ್ಬೇಕು. ಇನ್ನು ಉಳಿದ ದುಡ್ಡೆಲ್ಲ ನಿಮ್ ಸಂಘದಲ್ಲೇ ಇರುತ್ತೆ. ಇನ್ನು ಉತ್ಪಾದಕರಿಗೆ ಮೂರು ಲಕ್ಷದ ನಲವತ್ತೊಂಬತ್ತು ಸಾವಿರದ ತೊಂಬತ್ಮೂರು ರೂಪಾಯಿದಲ್ಲಿ ಇವೆರಡು ತೆಗೆದ್ಮೇಲೆ ಇಪ್ಪತ್ತೇಳು ಪರ್ಸೆಂಟ್ ತೆಗೆದ್ರೆ ಇನ್ನು ಉಳಿದಿರೋದ್ರಲ್ಲಿ ಅರವತ್ತೈದು ಪರ್ಸೆಂಟ್ ಕೊಡ್ತೀವಿ, ಉತ್ಪಾದಕರಿಗೆ ಬೋನಸ್ ಆಗಿ ಕೊಡ್ತೀವಿ. ಆ ಅರವತ್ತೈದು ಪರ್ಸೆಂಟ್ ಅಲ್ಲಿ ಎಷ್ಟು ಬಂದಿದೆ ದುಡ್ಡು?
ಒಂದು ಲಕ್ಷ ಅರವತ್ತೈದು ಸಾವಿರದ ಐನೂರ ಇಪ್ಪತ್ತು.
ಒಂದ್ ಲಕ್ಷದ ಅರವತ್ತೈದು ಸಾವಿರದ ಐನೂರ ಇಪ್ಪತ್ತೈದು ರೂಪಾಯಿ ಉತ್ಪಾದಕರಿಗೆ ಬೋನಸ್ ಆಗಿ ಬರುತ್ತೆ. ಅದೇ ತರ ನಿಮಗೆ ಬೋನಸ್ ಕೊಟ್ಟ ಮೇಲೆ ಕೆಲಸ ಮಾಡಿದ ಸಿಬ್ಬಂದಿಗಳಿಗೂ ಕೂಡ ಹತ್ತು ಪರ್ಸೆಂಟ್ ಬೋನಸ್ ಕೊಡ್ಬೇಕು. ಅದು ಕೂಡ
ಅದನ್ನು ಸಿಬ್ಬಂದಿ ಬೋನಸ್ ಬಂದು ಇಪ್ಪತ್ತೈದು ಸಾವಿರದ ನಾನೂರ ಅರವತ್ತೈದು ರೂಪಾಯಿ.
ಎಲ್ಲ ಸೇರ್ಸದೆ
ಸಿಬ್ಬಂದಿ ಬೋನಸ್ ಬಂದು ಇಪ್ಪತ್ತೈದು ಸಾವಿರದ ಐನೂರು.
ಒಂದ್ ಲಕ್ಷದ ಅರವತ್ತೈದು ಸಾವಿರ ಉಳಿದಿರೋದ್ರಲ್ಲಿ
ಹ್ಮ್
ನಿಮಗೆ ಬರೋ ದುಡ್ಡದು.
ಬೋನಸ್ ರೈತರಿಗೆ ಮತ್ತೆ ಸಿಬ್ಬಂದಿಗಳು
ಹಾ, ಅದೇ ರೈತರಿಗೆ ಒಂದ್ ಲಕ್ಷದ ಅರವತ್ತೈದು ಸಾವಿರ ಸಿಬ್ಬಂದಿ.
ಅರವತ್ತೈದು ಸಾವಿರದ ಐನೂರ ಇಪ್ಪತ್ತ್ ಮೂರು ರೈತರಿಗೆ, ಸಿಬ್ಬಂದಿಗೆ ಇಪ್ಪತ್ತೈದು ಸಾವಿರದ ನಾನೂರ ಅರವತ್ತೈದು.
ಅದೇ ಸಪರೇಟ್ ಮಾಡ್ತಾ ಇದ್ದೀರಾ?
ಅಲ್ಲಲ್ಲ, ಅಲ್ಲಲ್ಲ, ಇಷ್ಟು ಪರ್ಸೆಂಟ್ ಇರುತ್ತೆ.
ಪರ್ಸೆಂಟೇಜ್ ಹಾಕಿ
ಅರವತ್ತೈದು ಪರ್ಸೆಂಟ್ ನಿಮ್ ರೈತರಿಗೆ, ಹತ್ತು ಪರ್ಸೆಂಟ್ ಸಿಬ್ಬಂದಿ ಬೋನಸ್.
ಅವರು ವೇತನದ ಮೇಲೆ ತಾನೇ ಕೊಡೋದು.
ಹೌದು, ಅದ್ರ ಮೇಲೆ ಹತ್ತು ಪರ್ಸೆಂಟ್ ನಿಗದಿ ಮಾಡಿರ್ತಾರೆ.
ಈಗ ಬೋನಸ್ ಒಂದ್ ನಿಮಿಷ
ಬೋನಸ್ ಎಷ್ಟು ವರ್ಷಕ್ಕೆ ಒಂದ್ಸಲ ಕೊಡೋದು?
ಆಯ್ತಾಯ್ತು.
ನಿಗದಿ ಮಾಡೋದು ಅವರಿಗೆ ಒಂದು ತಿಂಗಳ ಸಂಬಳ ಅಥವಾ ಹತ್ತು ಪರ್ಸೆಂಟ್, ಇದರಲ್ಲಿ ಯಾವ್ದು ಕಡಿಮೆ ಅದನ್ನ ತಗೋಬೇಕು.
ಹಾ.
ಹಾ,
ಆಲ್ಮೋಸ್ಟ್ ಸಂಬಳನೇ ಜಾಸ್ತಿ ಇರುತ್ತೆ, ಬೋನಸ್ ಕಡಿಮೆ ಇರುತ್ತೆ, ಹಾಗಾಗಿ ಬೋನಸ್ ತಗೊಂತಾರೆ ಎಲ್ಲರೂ.
ಹಾ.
ಇಪ್ಪತ್ನಾಲ್ಕು ಇಪ್ಪತ್ತೈದು ಆಯ್ತು. ಇಲ್ಲ ಇರ್ತದಲ್ಲ ಸರ್, ಇಪ್ಪತ್ಮೂರು ಇಪ್ಪತ್ನಾಲ್ಕು ಇಪ್ಪತ್ತೆರಡು ಇಪ್ಪತ್ಮೂರು ಆ ಸಾಲಿಂದು ಎಲ್ಲ ನಿಧಿದೆಲ್ಲ ಹಂಗೆ ಆಯ್ತಾ?
ಹ್ಞೂ, ಹಂಗೆ ಇರುತ್ತೆ.
ಸರ್, ಟೋಟಲ್ ಎಷ್ಟು ಉಳಿತಾಯ ಇದೆ ನಮ್ಮ ಸಂಘದಲ್ಲಿ ಅಂತ ಹೇಳಕ್ಕಾಗತ್ತಾ?
ಪಾರ್ಶೀಟಲ್ಲಿ ನೋಡಿ, ಪಾರ್ಶೀಟಲ್ಲಿ ನೋಡಿ, ಪಾರ್ಶೀಟಲ್ಲಿ ಎಷ್ಟು ಅಮೌಂಟ್ ಇದೆ ಬ್ಯಾಂಕಲ್ಲಿ ಅಂತ.
ಇಲ್ಲ, ಐತೆ ಐತೆ ಐತೆ. ಹೇಳಿ
ಈಗಿನ ಮಾಹಿತಿ ಬೇಕು, ಮಾರ್ಚ್ ಮೂವತ್ತೊಂದಕ್ಕೆ ಬೇಕು.
ನಿಮ್ಗೆ.
ಅಲ್ಲ, ಟೋಟಲ್ ಅಮೌಂಟ್
ಅಲ್ಲಲ್ಲ, ಈಗ ಅಲ್ಲಲ್ಲ, ಈಗಿನ
ಸರ್, ಇಲ್ಲಿವರೆಗೂ ಹೇಳಿದ್ದೀರೋ ಟೋಟಲ್ ಅಮೌಂಟ್.
ಒಂದು ನಿಮಿಷ, ಈಗಿನ
ಮಾಹಿತಿ ಆದ್ರೆ ಈಗಲೇ ಕೊಡ್ತೀವಿ. ಹಿಂದಿನ ಮಾಹಿತಿ ಆದ್ರೆ ನೀವು ಒಂದು ಅರ್ಜಿ ಕೊಟ್ರೆ ಫುಲ್ ಡೀಟೇಲ್ಸ್ ನ ಎಲ್ಲ ಬೇಕಾದ್ರೆ ನಾವು ನಿಮ್ಗೆ ಕೊಡ್ತೀವಿ.
ಅಲ್ಲ, ಈ ವರ್ಷದ ಮಾಹಿತಿ ಈ ವರ್ಷದ ಮಾಹಿತಿ ಅವರು ಡೀಟೇಲ್ ಹೇಳಿಲ್ಲ.
ಇದು ಇದು ನಾವೇನ ಜಿ ಪೇ ಮಾಡೋದು ಏಪ್ರಿಲ್ ಒಂದರಿಂದ ಮಾರ್ಚ್ ಮೂವತ್ತೊಂದಕ್ಕೆ.
ಹೌದಾ?
ಏಪ್ರಿಲ್ ಎರಡ್ ಸಾವಿರದ ಇಪ್ಪತ್ನಾಲ್ಕರಿಂದ ಮಾರ್ಚ್ ಮೂವತ್ತೊಂದರವರೆಗೆ ಮಾತ್ರ ಇದು ಜಿ ಬಿ ಎಂ ಮಾಡೋದು.
ಮಾರ್ಚ್ ಮೂವತ್ತೊಂದು ಆದ್ಮೇಲೆ ಈಗ ಐದು ತಿಂಗಳು ಕಳೆದಿರುತ್ತೆ.
ಇದ್ರ ಬಗ್ಗೆ ಸಂಬಂಧಪಟ್ಟಂಗಿದ್ರೆ ಈಗಲೇ ಹೇಳ್ತೀವಿ. ಬೇಕಾದ್ರೆ ವರದಿ ಕೊಟ್ರೆ ನಾನು ಮತ್ತೆ ನಿಮ್ಗೆ ಏನ್ ಡೀಟೇಲ್ಸ್ ಬೇಕೋ ಕೊಡ್ತೀನಿ ನನಗೆ.
ಇವಾಗ ಡಿ ಎಂ ಅವರಲ್ಲ, ಆ ಪಾರ್ಶೀಟ್ ಅವ್ರ ಕೈಗೆ ಕೊಡು, ಎಷ್ಟಿದೆ
ಹಾ, ಹೇಳಿ ಹೇಳಿ.
ಇಲ್ಲ, ಐತೆ ಐತೆ, ಇಲ್ಲೇ ಕೊಡ್ತೀನಿ, ಇಲ್ಲೇ
ಅಮೌಂಟು?
ಹಾ,
ಕೊಡ್ತೀನಿ, ಇಲ್ಲೇ ಕೊಡ್ತೀನಿ, ಐತೆ ಸ್ಟೇಟ್ಮೆಂಟ್.
ಈಗ
ಈಗ ಸಂಘದಲ್ಲಿ ಒಂದ್ ಲಕ್ಷ ಹದಿನೇಳು ಸಾವಿರದ ನಾನೂರ ಐವತ್ತೊಂಬತ್ತು ರೂಪಾಯಿ ಇದೆ. ಬಿಲ್ಗಳು ಬರಬೇಕು. ಆ ಬಿಲ್ಲೊಂದು ಸೇರಿಸಿದ್ರೆ ಒಂದು ಸರ್ ಈಗ ಒಂದ್ ಲಕ್ಷದ ಹದಿನೇಳು ಸಾವಿರದ ನಾನೂರ ಐವತ್ತೊಂಬತ್ತು ರೂಪಾಯಿ ಇದೆ ಈಗ.
ಅಲ್ಲ, ಈಗ ಎಷ್ಟಿದೆ ಹೇಳಿ ಉಳಿತ ಬಿಲ್ ಹಾಕಿ ಯಾವತ್ತಿನ ಬಿಲ್ಲಿಗೆ ನನ್ನ ನೆನ್ನೆ ಬಿಲ್ ಹಾಕೊಂಡ ನಿನ್ನೆ ಬಿಲ್ ಹಾಕೊಂಡು ಎಷ್ಟಿದೆ?
ಈಗ ಹೌದು ಸರ್, ಮೊನ್ನೆ ಹೌದು ಸರ್, ಬಿಲ್ ಕೊಟ್ಟಾದ ಹೌದು ಸರ್, ಬಿಲ್ ಕೊಟ್ಟಾದ್ಮೇಲೆ ಮೊನ್ನೆ ಒಂದ್ ಲಕ್ಷ ಹದಿನೇಳು ಸಾವಿರದ ನಾನೂರ ಐವತ್ತೊಂಬತ್ತು.
ಒಂದ್ ಲಕ್ಷದ ಹದಿನೇಳು ಸಾವಿರದ ನಾನ್ನೂರ ಹದಿನೈದು ರೂಪಾಯಿ ಇದೆ.
ಹಾ
ಬೆಂಗಳೂರು ಡೈರಿಯಲ್ಲಿ ಇಪ್ಪತ್ತಾರು ಸಾವಿರದ ಎಂಟುನೂರು ರೂಪಾಯಿ ಎಫ್ ಡಿ ಇದೆ.
ಹಾ
ಕೆನರಾ ಬ್ಯಾಂಕ್ ಅಲ್ಲಿ ಎಪ್ಪತ್ತು ಸಾವಿರ ರೂಪಾಯಿ ಎಫ್ ಡಿ ಇದೆ.
ಹೌದು ಹೌದು
ಹೌದ್ರಾ? B D C C bank C D R ಠೇವಣಿ ಅಂದ್ರೆ ಏನಿದು?
ಸರ್. ಇದ್ರೊಳಗಡೆ ನಾವು ಸಿಬ್ಬಂದಿಯವರು ಪ್ರತಿ ತಿಂಗಳು ಆರ್ ಡಿ ಮಾಡ್ತೀವಿ ಸರ್.
ಹಾ, ಸಿಬ್ಬಂದಿ ಇದೆ. ಹಾ, ಅದು ಅದಾಯ್ತು.
ಅದು ಹಾಡಿದ್ದು
ಆಮೇಲೆ ಒಂದು ಹಾಲಿನ ಬಿಲ್ ಬಾಕಿ ಇದೆ ಆರು ಲಕ್ಷದ ಅರವತ್ತೊಂಬತ್ತು ಸಾವಿರ ರೂಪಾಯಿ.
ಅದು ಹಾಲಿನ ಬಿಲ್ ಬಿಡಿ, ಅದು ಅದು ಒಂದು ಬಿಲ್ ಆದ್ಮೇಲೆ ಒಂದು ಬಿಲ್ ಕೊಡ್ತಾರೆ.
ಅಲ್ಲಲ್ಲ, ಅದು ಇದಕ್ಕೆ ಸೇರ್ತದೆ. ಅಲ್ಲಲ್ಲ, ಒಂದ್ ಬಿಲ್ ಆಯ್ತದೆ ಅಂತಂದ್ರೆ ಅದು ಇದಕ್ಕೆ ಸೇರ್ತದೆ ಸಿದ್ದರಾಮಯ್ಯ, ಅದಕ್ಕೆ
ಇದು ಯಜಮಾನ್ರೆ,
ಅದೇ ಅದೇ ಇವಾಗ ಅದನ್ನ ಇಲ್ಲಿ ಬ್ಯಾಂಕಲ್ಲಿ ಅದೇ ಅಂತ ಅನ್ಕೊಳಕ್ಕಾಗಲ್ಲ, ರೈತರಿಗೆ ಕೊಡ್ಬೇಕು
ಸೇರಲ್ಲ. ಹಾ, ಈಗ ಇರೋದು ಒಂದ್ ಲಕ್ಷದ ಹದಿನೇಳು ಸಾವಿರ ಇವಾಗ.
ಈಗ
ಅಷ್ಟೇ.
ಹೌದು.
ಒಂದ್ ನಿಮಿಷ, ನಿಮಗೆ ದುಡ್ಡು ಕೊಟ್ಬಿಟ್ಟವ್ರೆ. ಈ ದುಡ್ಡು ಕೊಟ್ರೆ ಬಿಲ್ ಬಂದಿರಲ್ಲ ಇವರಿಗೆ.
ಸರಿ, ಒಪ್ಕೋತೀನಿ.
ಹಾ, ಅದು ಬಂದ್ರೆ ಅದು ಒಂದು ಆರು ಲಕ್ಷದ ಅರವತ್ತೊಂಬತ್ತು ಸಾವಿರದ ಇಪ್ಪತ್ತೊಂದು ರೂಪಾಯಿ ಇದೆ.
ಆಮೇಲೆ ಲಾಸ್ಟ್ ಅಲ್ಲಿ ಬೋನಸ್ ಎಲ್ರಿಗೂ ಕೊಟ್ಟಿದೆ, ಅರ್ಥ ಆಯ್ತಾ?
ಸರಿ, ಇವಾಗ ಇನ್ನ ಒಂದು ಸರ್, ಆರು ಲಕ್ಷದ ಎಪ್ಪತ್ತೈದು
ಬೋನಸ್ ಇಲ್ಲಿವರೆಗೂ ಯಾರ್ದು ಬ್ಯಾಲೆನ್ಸ್ ಉಳಿಸ್ಕೊಂಡಿಲ್ಲ. ಪ್ರತಿ ವರ್ಷ ಬೋನಸ್
ಇಲ್ಲ ಇಲ್ಲ, ನಮ್ಗೆ ಕೊಟ್ಟಿಲ್ಲ, ನಮ್ಗೆ ಕೊಟ್ಟಿಲ್ಲ ಬೋನಸ್, ನಮ್ಗೆ ಬಂದಿಲ್ಲ.
ಸಾವಿರ ಅವರು ಹಾಲಿನವರು ಕೊಡ್ಬೇಕು ಮಾಮಂಡಿಯಿಂದ.
ಬಂದಿರಿ
ಅಲ್ಲ ಅಲ್ಲ, ಆಯ್ತು, ಅದನ್ನ ಆಮೇಲೆ ಕೇಳು.
ಅನ್ನ ಹೇಳಲ್ಲ ಅಂತ ಹೇಳಿದ್ರೆ
ಅಲ್ಲ, ಇಸ್ಕೋ.
ಅಲ್ಲ, ಆಮೇಲೆ
ಎಲ್ಲರಿಗೂ ಕೊಟ್ಟರೆ ಹಾಕಿಲ್ಲ, ಹಾಲೇ ಹಾಕಿರ್ಲಿಲ್ಲ, ಹಾಲೇ ಹಾಕ್ತಿರ್ಲಿಲ್ಲ.
ಇಲ್ಲ ಇಲ್ಲ, ಅಲ್ಲ, ನಮ್ಗೆ ಗೊತ್ತೇ ಇಲ್ಲ ಬೋನಸ್ ಕೊಡ್ತಾರೆ ಅಂತಾನೆ ಗೊತ್ತಿಲ್ಲ. ಹೇಳ್ಬೇಕು ಅಂದ್ರೆ ನಮ್ಗೆ ಕೊಟ್ಟಿಲ್ಲ
ಅವ್ರು ಒಂದ್ ಎರಡ್ ಮೂರು ವರ್ಷದಿಂದ ಬರ್ತಿಲ್ಲ. ಈಗ ಒಂದು ಒಂದ್ ಎರಡು ತಿಂಗಳಿಂದ ಈಚೆಗೆ ಬರ್ತಾರೆ, ಬಂದ ಹಾಕ್ಸ್ಬೇಕು.
ಅಲ್ಲಲ್ಲಿ ಹಾಲು ಹಾಕಿಲ್ಲ ಅಂದ್ರೆ ಬೋನಸ್ ಬರಲ್ಲ.
ಅಲ್ಲ ಸರ್, ಆ ಟೈಮ್
ಸರ್, ಫಸ್ಟ್ ಹಾಕಿದೀವಲ್ಲ ಸರ್.
ಒಂದ್ ನಿಮಿಷ,
ನೀವು ಇದು ಬಂದು ಈ ಹಿಂದಿನ ವರ್ಷದ ನೀನ್ ಹಾಲು ಹಾಕಿದ್ರೆ ನೀನ್ ಬೋನಸ್ ಬಂದಿರ್ತದೆ.
ಹಾ, ಅದ್ರ ಮೊದ್ಲದು
ಅದು ಮೊದಲು ನೀನ್ ಹಾಲು ಹಾಕಿದ್ರೆ ಅದಕ್ಕೂ ಬಂದಿರ್ತದೆ ನಿನಗೆ.
ಹಾ
ಅದು ಹಾಲೇ ಹಾಕಿಲ್ಲ ಅಂತಂದ್ರೆ ಬಂದಿರಲ್ಲ.
ಅಲ್ಲಿ ಹಾಲು ಹಾಕಿದೀವಿ, ಹಾಲು ಹಾಕಿರೋ ಸದಸ್ಯರಾಗಲ್ಲ, ಹಾಲು ಹಾಕಿರ್ತೀವಿ, ಅದು ಯಾವಾಗೂ ಬಂದಿಲ್ವಲ್ಲ ಅದಕ್ಕೆ ಕೇಳ್ತಾ ಇದ್ದೀವಿ.
ಈಗ ನಾನು ಆಕ್ಚುಲಿ ನಿನ್ ಎರಡು ವರ್ಷದ ಅಲ್ಲ ಅಲ್ಲ ಎರಡು ವರ್ಷದ್ದು ನೀನ್ ಆಲ್ರೆಡಿ ಬಿಲ್ ಇಲ್ಲದೆ ಇರೋದಕ್ಕೆ ನಿಂದ ಆಲ್ರೆಡಿ ಇನ್ಸೂರೆನ್ಸ್ ನ ಈ
ಹಂಗಲ್ಲಪ್ಪ,
ಹಾ, ಓಕೆ.
ಸರಿ ಬಿಲ್ಲಲ್ಲಿ ಇಡ್ತಿದ್ದೀನಿ ನಾನು ನಿನ್ಗೆ. ಅದೇನ ಇದ್ರೆ ಬುಕ್ ಅಲ್ಲಿ ಇದೆ, ನೀನ್ ಸಂಜೆ ಬಾ, ನೀನ್ ಏನಾರ ಪೇಮೆಂಟ್ ಇದ್ರೆ ನೀನ್ ಹಾಕಿದ್ರೆ ಅಲ್ಲಿ ಡೀಟೇಲ್ಸ್ ಕೊಡ್ತೀನಿ ನಾನು.
ಹಾ
ಇಪ್ಪತ್ನಾಲ್ಕರಿಂದ ಇಪ್ಪತ್ತೈದರವರೆಗೆ ಹಾಲು ಹಾಕಿದ್ರೆ ಆ ಬೋನಸ್ ಕೊಡ್ತಾರೆ.
ಹಾ, ಇದ್ದೇ ಇರ್ತದೆ, ಎಲ್ಲೂ ಹೋಗಲ್ಲ.
ಈಗ ನೀವು ಈಗ ಹಾಕ್ತಿರ್ತೀರಾ ಬೋನಸ್, ಈಗ ಈಗ ಹಾಲು ಹಾಕ್ತಿರ್ತೀರಾ, ಈಗ ಹಾಕ್ತಿರೋರಿಗೆ ನೆಕ್ಸ್ಟ್ ಇಯರ್ ಜಿ ಬಿ ಮೇಲೆ ಬರುತ್ತೆ ಬೋನಸ್.
ಓಕೆ. ಹಾ ಹಾ ಹಾ
ನೀವು ಹೋದ ವರ್ಷ ಹಾಕ್ತಿರೋರಿಗೆ ಅವ್ರು ಯಾರು ಆ ಆರ್ಥಿಕ ವರ್ಷದಲ್ಲಿ ಹಾಲು ಹಾಕಿರ್ತಾರೆ ಅವ್ರಿಗೆ ಆ ಟೈಮಲ್ಲಿ ಬೋನಸ್ ಬರುತ್ತೆ. ನೀವು ಹೋದ ವರ್ಷ ಹಾಲು ಹಾಕಿರಲ್ಲ, ಈ ವರ್ಷ ಹಾಲು ಹಾಕಿ
ಯಜಮಾನ್ರೆ, ಮುಂಗಾರು ಮಳೆಯಿಂದ ಹೊಲ ಹುಟ್ಟಿ ಬೆಳೆ ಹಾಕಿರ್ತಾನೆ, ಬೆಳೆ ಬರೋದು ಪಾಲ್ ದುಡ್ಡು ಎಲ್ರಿ ಬರ್ತದ್ರಿ? ಹೆಂಗ್ರಿ ಮಾತಾಡ್ತೀರಿ?
ಹಾ, ನೀವೆಲ್ಲ ಹೇಳಿದ್ಮೇಲೆ ಒಂದೇ ಒಂದು ಅರ್ಜಿ ಬಂದಿದೆ ಸರ್, ಅದನ್ನ ಮಾತಾಡಿದ್ಮೇಲೆ ಲಾಸ್ಟ್ ಅಲ್ಲಿ ಹೇಳ ಇಲ್ಲ ಏನಾರ ಇದ್ರೆ
ಅಲ್ಲ, ಇನ್ನೇನಾರು ಬೇರೆ ಇದ್ರೆ ಕೇಳಿ.
ನೀವೇ ಏನಾದ್ರು ಕೇಳಿದ್ರೆ ಡಿ ಎಂ ಅವರೇ ಸ್ವತಃ
ವಿಚಾರ ಬಗ್ಗೆ ಹೇಳಿ
ಸರ್, ಒಂದ್ ನಿಮಿಷ.
ಬಂದವ್ರೆ.
ಇಲ್ಲಿ ಹಾಲಾಕ್ ಬಂದ್ರೆ ನಾವು ಹಾಲು ಹಾಕಿದ್ರೆ ಬಿಲ್ ಬರಲ್ಲ, ತಿಂಗಳ ಗಂಟೆ ಬಿಲ್ ಬರಲ್ಲ ಫಸ್ಟ್ ಆಫ್ ಆಲ್.
ಅಂದ್ರೆ ಯಾವ ತರ ಬಿಲ್ಲು?
ಆಮೇಲೆ ಇದು
ಯಾವ ತರ ಬಿಲ್ಲು?
ಸರ್. ಅದು ಆಕ್ಚುಲಿ
ಬೇರೆ ಇದು
ಪೇಮೆಂಟ್
ಅಲ್ಲಲ್ಲ ಸರ್, ಕಂಪ್ಯೂಟರ್ ಇದು ಮಾಡ್ತೀವಲ್ಲ ಸರ್, ಕಂಪ್ಯೂಟರ್ ಕೆಟ್ಟೋಗಿತ್ತು ಆಲ್ರೆಡಿ. ಈಗ ಒಂದು ನಾಲ್ಕೈದು ದಿವಸದಲ್ಲಿ ಫುಲ್ ಅಪ್ ಟು ಡೇಟ್ ಮಾಡಿಸಿ ಮಾಡೋರೆ.
ಈಗ ಎಂ ಸಿ ಎಸ್ ಎಲ್ ಮಾಡ್ತಾ ಇಲ್ವಾ?
ಮಾಡ ಆಯ್ತು, ಅಂಶ ಏನ್ ಫೀಸ್ ಇಲ್ಲ ಮಾಡಿ.
ಹೇಳ್ತೀನಿ ಹೇಳ್ತೀನಿ ಒಂದ್ ನಿಮಿಷ.
ಅಂದ್ರೆ ಏನ್ ಗೊತ್ತಾ ಸರ್, ಯಾವಾಗ್ಲೂ ಬರ್ತೀವಿ ನಾವು, ನೀರು ಹೋದಾಗ ಊರಿಗೆ ಹೋಯ್ತಾ ಇರ್ತೀವಿ ಅಷ್ಟೇ, ನಮ್ಗೆ ಏನು ಗೊತ್ತಾಗಲ್ಲ. ಅಣ್ಣ ಬರ್ಕೋತಾರೆ, ಬರ್ಕೊಳ್ಳಿ, ಬಟ್ ನಮ್ಗೆ ಏನು ಗೊತ್ತಾಗಲ್ಲ.
ಆಯ್ತು, ಈಗ
ಅದು ಸಾಲದಕ್ಕೆ ಏನಾಗಿದೆ, ಏನೇ ಬಂದ್ರು ಆ ಖರೀದಿನ ನೋಡಿ ಇಲ್ಲಿ ಬರ್ಕೊಂಡು ಫೀಡ್ ಮಾಡಿರ್ತೀವಿ, ಅಲ್ಲಲ್ಲಿ ಇರ್ಲಿ, ಯಾಕೆ ಯಾವುದೇ ರೀತಿ ಒಂದು ತೊಂದರೆ ಆಗ್ಬಾರ್ದು ಅಂತೇಳಿ ಬರ್ಕೊಂಡಿರ್ತೀವಿ.
ಕಂಪ್ಯೂಟರ್ ಗೊತ್ತು ಗೊತ್ತು, ಬಟ್ ಅಕಸ್ಮಾತ್ ಅದು ಹಾಕಿಲ್ಲ ಅಂದ್ರೆ
ಕಂಪ್ಯೂಟರ್ ಕೆಟ್ಟೋಗಿದ್ದು ಇನ್ ಮುಂದೆ ತೊಂದರೆ ಆಗುತ್ತೆ.
ಈಗ ಹೊಸದು ಹೊಸದು ಹಾಕಿಲ್ವ ಕಂಪ್ಯೂಟರ್?
ಈಗ ಇವ್ರೆ,
ಹಾಕವ್ರೆ, ಈಗ ಇಲ್ಲ ಇಲ್ಲ, ಹೊಸ ಸಾಫ್ಟ್ವೇರ್ ಹಾಕವ್ರೆ.
ಹಾ,
ಕಂಪ್ಯೂಟರ್ ಅಲ್ಲ, ಹೊಸ ಸಾಫ್ಟ್ವೇರ್ ಹಾಕಿದಾಗ ಸ್ವಲ್ಪ ವ್ಯತ್ಯಾಸ ಆಯ್ತು
ಈಗ ನೀವು ಸಿಸ್ಟಮ್ ಅಲ್ಲಿ ಎಂಟ್ರಿ ಆದ ಚೀಟಿ ಕೊಡ್ತಾರಾ?
ಸಿಸ್ಟಮ್ ಎಲ್ಲ ಕೊಡ್ತಾರೆ, ಬರುತ್ತೆ, ಆಟೋಮೆಟಿಕ್ ಬರುತ್ತೆ.
ಸಿಸ್ಟಮ್ ಅಲ್ಲ ಅಂದ್ರೆ ಕೊಡ್ತಾರೆ. ಕೈಯಲ್ಲಿ ಬರ್ದಾಗಿದ್ರೆ ಅದು ಕೊಡಲ್ಲ.
ಅದನ್ನ ಹೇಳ್ತಾ ಇರೋದು.
ಕೈಯಲ್ಲಿ ಬರ್ದಾಗ ಒಂದು ಪಾಸ್ಬುಕ್ ಕೊಟ್ಬಿಡಿ ಬರ್ದ್ಬಿಟ್ಟು.
ಹಾ
ಸರ್. ಇಲ್ಲ, ನಾನೇನಂದ್ರೆ ಯಾರು ಬೇಕೋ ಅವ್ರು ಬರ್ದು ಕೊಡ್ತೀನಿ ನಾನು. ಅದ್ರೊಳಗಡೆ ಏನಾಗಿದೆ ಅಂದ್ರೆ ಅವ್ರು ಎಷ್ಟೇ ಏನೇ ಇದಾದ್ರೂ ಯಾವಾಗ ಬೆಳಗ್ಗೆ ಸಾಯಂಕಾಲ ಎಷ್ಟೆಷ್ಟು ಹಾಕಿದ್ರೆ ಡೀಟೇಲ್ಸ್ ಇಲ್ಲಿ ಇರ್ತದೆ.
ಈಗ ನಾನು ಹೇಳೋದು, ಈಗ ನಿಮ್ ಸಿಸ್ಟಮ್ ಇದ್ದಾಗ ಚೀಟಿ ಕೊಟ್ಬಿಡ್ತೀರಾ, ತೊಂದರೆ ಇಲ್ಲ.
ಡೌಟ್ ಇದ್ರು. ಹೌದು ಸರ್, ಹೌದು ಸರ್,
ಸಿಸ್ಟಮ್ ಏನಾದ್ರು ಪ್ರಾಬ್ಲಮ್ ಆಯ್ತು ಅಂದ್ರೆ ಅವ್ರಿಗೆ ಯಾರು ಕೇಳ್ತಾರೆ ಅವ್ರ ಪಾಸ್ಬುಕ್ ಬರ್ತಾರೆ.
ಕೊಟ್ಟಿದ್ದೀನಿ ಸರ್, ಕೊಟ್ಟಿದ್ದೀನಿ. ಯಾರು ಕೇಳಿದ್ರೆ ಅವ್ರು ಕೊಟ್ಟಿದ್ದೀನಿ.
ಈಗ ಸಿಸ್ಟಮ್ ಪ್ರಾಬ್ಲಮ್ ಇದ್ದಾಗ ನೀವು ಕೈಯಲ್ಲಿ ಬರ್ಸ್ಕೊಂಡು ಹೋಗ್ಬಿಡಿ, ಏನೇನು ತೊಂದರೆ ಇಲ್ಲ.
ಕೇಳಿ ಬರ್ಸ್ಕೊಳ್ರಿ ಅದ್ರಲ್ಲೇ.
ಇನ್ನೊಂದು,
ಏನ್ ಅದ್ರೊಳಗೆ ಏನಿಲ್ಲ, ಎಲ್ರಿಗೂ ಯಾರು ಕೇಳ್ತಾರೋ ಅವ್ರು ಬರ್ಕೊಟ್ಟಿದ್ದೀನಿ.
ಈಗ ಒಂದೊಂದು ಸಂಘದಲ್ಲಿ ಹಂಗೆ ಆಗುತ್ತೆ, ಸಿಸ್ಟಮ್ ಏನೋ ಒಂದ್ ವಾರ ಕೆಟ್ಟೋಗ್ಬಿಡುತ್ತೆ. ಒಂದ್ ವಾರ ಕೆಟ್ಟೋದಾಗ ಬುಕ್
ಈ ನಡುವೆ ಎಂಟನೇ ಎಂಟನೇ ತಾರೀಕಿಂದಾನು ಹದಿನೈದನೇ ತಾರೀಕು ಇರ್ಲಿಲ್ಲ. ಹದಿನೈದನೇ ತಾರೀಕು ಅಂತಂದ್ರೆ ಎಂಟನೇ ತಾರೀಕು ಇಪ್ಪತ್ತೈದನೇ ಇಪ್ಪತ್ತೈದು ಟೈಮ್ ಒಂದು ಒಂದೇ ದಿವಸ ಫೀಡ್ ಮಾಡಿದ್ದೀನಿ. ಫೀಡ್ ಮಾಡಿ ಹದಿನೈದನೇ ತಾರೀಕಿಗೆ ಬಿಲ್ ಮಾಡಿದ್ದೀನಿ ನಾನು.
ಇನ್ನೊಂದು ಮುಖ್ಯ
ರಾತ್ರಿ ಒಂದ್ ಒಂದೂವರೆ ಇಲ್ಲಿ ನಾನು ಬಿಟ್ಟಾಗ ನಾನು ರಾತ್ರಿ ಪಾಪ ಅವರು ರೆಡಿ ಮಾಡೋರು ಹತ್ತುವರೆ ಹತ್ತು ಗಂಟೆ ಹತ್ತು ಗಂಟೆ ಗಂಟೆ ರೆಡಿ ಮಾಡಿ ಹೋದ್ಮೇಲೆ ನೆಕ್ಸ್ಟ್ ರಾತ್ರಿ ಒಂದ್ ಗಂಟೆ ಎರಡು ಗಂಟೆ ಗಂಟೆ ನಾನು ಫೀಡ್ ಮಾಡಿ ಬೆಳಿಗ್ಗೆ ರೆಡಿ ಮಾಡ್ಕೊಟ್ಟಿದ್ದೀನಿ.
ಸರ್, ಅಷ್ಟೊಂದು ಕಷ್ಟ ಪಡೋದ್ಕಿಂತ ಫಸ್ಟ್ ಇಂದ ಹೆಂಗಿದ್ದು ಹಂಗೆ ಮಾಡ್ಕೊಡ್ಬೋದಿಲ್ಲ ಅಂದ್ರೆ ಫಸ್ಟ್ ಎಲ್ಲ ಕೊಡ್ತಿರಲ್ಲ ಬುಕ್ ಎಲ್ಲಿ ಬರ್ದೆ ಆ ತರದ್ದು ಎಲ್ಲ
ಅಂದ್ರೆ ಈಗ ಎಲ್ಲ ಎಲ್ಲ ನೀವು ಮತ್ತೆ ಕೀಪ್ಯಾಡ್ ಮೊಬೈಲ್ ಹೋಗ್ಬೇಕು ಅಂದ್ರೆ ಹೆಂಗೆ?
ಮುಡೇನಹಳ್ಳಿ ಹಾಲು ಉತ್ಪಾದಕ ಸಹಕಾರ ಸಂಘ, ಮುಡೇನಹಳ್ಳಿ, ಹಾರೋಹಳ್ಳಿ ತಾಲೂಕು, ಹಾರೋಹಳ್ಳಿ, ಮುಡೇನಹಳ್ಳಿ ಇವರಿಗೆ. ವಿಷಯ: ಹಾರೋಹಳ್ಳಿ ತಾಲೂಕು ಮುಡೇನಹಳ್ಳಿ ಗ್ರಾಮದ ನಮ್ಮ ಗ್ರಾಮದ ದೇವತೆಯಾದ ಬಸವೇಶ್ವರ ದೇವಾಲಯವನ್ನು ಹೊಸದಾಗಿ ನಿರ್ಮಿಸಲಾಗುತ್ತಿದೆ. ಈ ದೇವಾಲಯ ನಿರ್ಮಾಣಕ್ಕೆ ಸಂಘದಿಂದ ಕಟ್ಟಡ ನಿಧಿ ಹಾಗೂ ಇತರೆ ನಿಯಮ ಧನ ಸಹಾಯ ಹಾಗೂ ಸರ್ವ ಸದಸ್ಯರ ಒಂದು ವರ್ಷದ ಬೋನಸ್ ಕೋರಿ ಸದಸ್ಯರೆಲ್ಲರೂ ಕೇಳಿಕೊಳ್ಳುತ್ತಾ ನಮ್ಮ ಮನವಿಯನ್ನು ಸ್ವೀಕರಿಸಿ ಧನ ಸಹಾಯ ಮಾಡಬೇಕು, ಒದಗಿಸಿ ಎಂದು ನಮ್ಮ ಸಿದ್ದರಾಮಣ್ಣವರು ಒಂದು ಅರ್ಜಿ ಕೊಡ್ತಾರೆ. ದೇವಸ್ಥಾನ ಕಟ್ತಾ ಇದ್ದೀವಿ, ಅದನ್ನ ನೀವೊಂದು ವರ್ಷದಂದ್ರೆ ವರ್ಷದ್ದು ಬೋನಸ್ ನಿಲ್ಲಿಸ್ಬಿಟ್ಟು ಆ ಬೋನಸ್ ದುಡ್ಡನ್ನ ನಮ್ಗೆ ಕೊಡಿ, ದೇವಸ್ಥಾನ ಕಟ್ಟಕ್ಕೆ.
ಬೋನಸ್ಸು ಮತ್ತೆ ಕಟ್ಟಡ ನಿಧಿ ಅದೆಲ್ಲ ಐತಲ್ಲ.
ಕಟ್ಟಡ ನಿಧಿ ಕೊಡಕ್ ಬರಲ್ಲ, ಸಂಘದ ಕಟ್ಟಡ ನಿಧಿನ ಬೇರೆ ಕಟ್ಟಡ ಕೊಡಕ್ ಬರಲ್ಲ.
ನಿಮ್ಗೆ ದಾನ ನಿಧಿ ನಾವು ಇದು ಮಾಡಿದ್ವಿ. ಮೊದಲನೇದಾಗಿ ಸುಬ್ಬ ಸುಬ್ಬಾರೆಡ್ಡಿ ಅವರು ಇಪ್ಪತ್ತೊಂದು ಸಾವಿರದ ಇಪ್ಪತ್ತೇಳು ಲೀಟರ್ನ ಹಾಲಾಕಿ ಆರು ಲಕ್ಷ ಅರವತ್ತೆರಡು ಸಾವಿರದ ಏಳ್ನೂರ ಇಪ್ಪತ್ತೊಂಬತ್ತು ರೂಪಾಯಿನ ತಗೊಂಡಿದ್ದಾರೆ. ಇವರು ರೆಡಿ, ಬನ್ನಿ.
ಬರ್ರಿ.
ಇಟ್ಕೊಳ್ಳ. ಹಾ, ಅವರಿಗೆ ಒಂದು ಸನ್ಮಾನ ಮಾಡ್ಬೇಕಂತ ಅನ್ಕೊಳ್ತಾರೆ. ಅವರು ಪಾಪ ಬಂದಿದ್ದಾರೆ. ಶಿವಾಜಿ ಪರವಾಗಿ ಇವ್ರಿಗೂ ಒಂದು ಸನ್ಮಾನ ಮಾಡು.
ಇಟ್ಕೊ ಇಟ್ಕೊ.
ಆಯ್ತು, ತಗೊಂಡ ತಗೊಂಡ.
ಏ ಈಗ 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 ಹಾಕೊಳ್ಳ.
ಬೇಡ ಬೇಡ, ಒಂದು ಸಾಕು, ಒಂದು ಹಾಕಿ ಶಾಲ ಸಾಕು.
ಹಾಕು, ಸಾಕು. ಸಾಕಪ್ಪ.
ನಿಂತ್ಕೊಳ್ಳಿ.
ಇಟ್ಕೊಳ್ಳಿ.
ಇಲ್ಲ ಇಲ್ಲ, ನಿಂತ್ಕೊಳ್ಳಿ, ಪರವಾಗಿಲ್ಲ. ನೀವು
ಈ ಕಡೆ ಬನ್ನಿ, ಹಿಂದೆ ಬನ್ನಿ, ಕಾಣುತ್ತೆ. ಹಿಂದೆ ಹಿಂದೆ ಅಗ್ಲಾಗಿ ಅಗ್ಲಾದ್ರೆ ಕಾಣುತ್ತೆ.
ಒಂದು ಫೋಟೋ ತೆಗ್ಸಿ.
ಸಂಘದ ಪರವಾಗಿ ವಂದನೆಗಳನ್ನ
ಬನ್ನಿ ಮೇಡಮ್, ಬನ್ನಿ.
ಬನ್ನಿ ಸರ್, ಹಂಗೆ ಬನ್ನಿ ಮೇಡಮ್, ಬನ್ನಿ ಇವ್ರೆ. ಈ ಕಡೆ ನೋಡಿ ಸರ್.
ಹಾಕ್ಸ್ಕೊಳ್ಳಿ,
ಹಾಕಿ ಹಾಕಿ ಹಾಕಿ, ಏನಾಗ್ತದೆ ಬೇಜಾರು ಮಾಡ್ಕೊಡಿ ಅಂತ ಹೇಳಿ.
ಆಯ್ತಾ?
ಒಂದು ನಿಮಿಷ.
ಇರಿ ಹಾಗೆ.
ಹಾಕಿ ಬಂದಾಗ
ಹಾಂ, ನಿಂತ್ಕೊಳ್ಳಿ ಹಾಗೆಲ್ಲ.
ಬನ್ನಿ. ರಮೇಶ್ ರೆಡ್ಡಿ ಅವರು ಸಹ ನಿರ್ದೇಶಕರು, ಇವ್ರಿಗೂ ಸಹ ನಮ್ಮ ಸಂಘದ ಪರವಾಗಿ ವಂದನಾರ್ಪಣೆಯನ್ನು ಸಲ್ಲಿಸ್ತಾ ಇದ್ದೀವಿ.
ನಾವೇ ಬರೋ ವರ್ಷ ನೀನೇ ಮಾಡೋದು.
ಹಿಂಗೆ ನಿಂತ್ಕೊಳ್ಳಿ ಸರ್.
ಮೂರು ವರ್ಷಕ್ಕರ ಒಂದು ಹತ್ತು ವರ್ಷಕ್ಕರ ರೆಡಿ ಮಾಡ್ಬೇಕು. ಈಗ.